ಇದು ಒಕಾನೇಕಲ್ ಫಾಲ್ಸ್. ನೋಡಿ, ನೀರು ಎಷ್ಟು ರಭಸವಾಗಿ ಬರ್ತಾ ಇದೆ ಅಂತಂದರೆ ಅಪಾಯದ ಮಟ್ಟ ನೀರು ಬರ್ತಾ ಇದೆ. ಯಾರು ಕರ್ನಾಟಕದಿಂದ ಆಗಲಿ ಎಲ್ಲಿಂದ ಆಗಲಿ ಈ ಒಂದು ಸ್ಥಳಕ್ಕೆ ಬರೋದಕ್ಕೆ ಅವಕಾಶ ಇಲ್ಲ. ದಯವಿಟ್ಟು ಗೊತ್ತಿಲ್ಲದಿರೋ ಯಾರೂ ಬಂದು ವಾಪಸ್ ಹೋಗಬೇಡಿ. ಇಲ್ಲಿ ಪೊಲೀಸ್ನವರು ಯಾರನ್ನೂ ಬಿಡ್ತಾ ಇಲ್ಲ. ದಯವಿಟ್ಟು ಇಲ್ಲಿಗೆ ಬರೋದಕ್ಕೆ ಆಜ್ಞೆ ಆಗೋವರೆಗೂ ಯಾರು ಬರಬಾರ್ದು ಒಕಾನಿಕಲ್ ಫಾಲ್ಸ್ಗೆ ಅಂತ ಹೇಳ್ತಾ ಇದ್ದೀನಿ. ನೋಡಿ, ನೀರಂತೂ ತುಂಬ ತುಂಬ ಮಟ್ಟದಲ್ಲಿ ಹರಿತಾ ಇದೆ. ನೋಡಿ, ಇಲ್ಲಿ ಒಕಾನಿಕಲ್ ಫಾಲ್ಸ್ನಲ್ಲಿ ಮರಗಳು ಮತ್ತು ಸೌಂದರ್ಯ ತುಂಬ ಚೆನ್ನಾಗಿದೆ. ಆದರೆ ಈಗ ನೀರಿನ ಮಟ್ಟ ಹೆಚ್ಚಾಗಿರೋದ್ರಿಂದ ಇಲ್ಲಿ ಈ ಒಂದು ಸೌಂದರ್ಯವನ್ನು ಸವಿಯಲು ಸಾಧ್ಯವಿಲ್ಲ. ಇಲ್ಲಿ ಬಂದು ನಾವು ಕೂಡ ಒಂದು ಶಾಸ್ತ್ರಕ್ಕೆ ಒಂದು ಸ್ನಾನವನ್ನು ಮಾಡಿಕೊಂಡು ನಾವು ರಿಟರ್ನ್ ಆಗ್ತಾ ಇದ್ದೀವಿ. ದಯವಿಟ್ಟು ಯಾರೂ ಬರೋಕ್ಕೆ ಹೋಗಬೇಡಿ. ನೋಡಿ, ಇಲ್ಲಿ ಮೀನನ್ನು ಹಿಡಿತಾ ಇದ್ದಾರೆ. ಮೀನು ಗಾಳ ಆದ ತಕ್ಷಣ ನೋಡಿ ಮೀನುಗಳು, ನೋಡಿ ಹೇಗೆ ಮೀನುಗಳು ಬರ್ತಾ ಇದೆ.